ರಾಯಚೂರು ತಾಲೂಕಿನ ರಸಗೊಬ್ಬರ, ಕ್ರಿಮಿನಾಶಕ, ಸೀಡ್ಸ್ ಅಂಡ್ ವೆಜಿಟೇಬಲ್ ಮತ್ತು ಆರ್ಗ್ಯಾನಿಕ್ ಕಂಪನಿಯ ಮಾರಾಟ ಪ್ರತಿನಿಧಿಗಳ ರಾಯಚೂರು ತಾಲೂಕು ಒಕ್ಕೂಟ ಮಾಡಬೇಕೆಂದು ಎಲ್ಲ ಮಾರಾಟ ಪ್ರತಿನಿಧಿಗಳು ಎಪಿಎಂಸಿ ಸಮಿತಿ ಭವನದಲ್ಲಿ ಮಹತ್ವದ ಸಭೆ. ರಾಯಚೂರು ತಾಲೂಕಿನ ವ್ಯಾಪ್ತಿಗೆ ಒಳಪಡುವ ಮೇಲೆ ತಿಳಿಸಿದ್ದ ಕಂಪನಿಯ ಪ್ರತಿನಿಧಿಗಳು ಇಂದು ರಾಯಚೂರಿನ ಎಪಿಎಂಸಿ ಸಮಿತಿಯ ಭವನದಲ್ಲಿ ಮಹತ್ವದ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಮೈ ಸೀಡ್ಸ್ ಕಂಪನಿಯ ಪ್ರತಿನಿಧಿಯಾದ ಸಿದ್ದಯ್ಯ ಸ್ವಾಮಿ ಹಿರೇಮಠರವರು ಸಭೆಯ ಬಗ್ಗೆ, ರಾಯಚೂರು ತಾಲೂಕು ಒಕ್ಕೂಟ ಮಾಡುವ ಉದ್ದೇಶದ ಬಗ್ಗೆ ವಿವರವಾಗಿ ತಿಳಿಸಿದರು. ರಾಯಚೂರು ತಾಲೂಕು ಕಂಪನಿ ಪ್ರತಿನಿಧಿಗಳ ಒಕ್ಕೂಟ ಮಾಡುವುದು ಇದು ನಮ್ಮ ಕಂಪನಿ ಪ್ರತಿನಿಧಿಗಳ ಕುಟುಂಬದ ಭವಿಷ್ಯಕ್ಕಾಗಿ ತಾವೆಲ್ಲರೂ ಸಹಕರಿಸಿ, ಇದರಲ್ಲಿ ಯಾರದ್ದೂ ಸ್ವಾರ್ಥತೆ ಇರುವುದಿಲ್ಲ. ಕಂಪನಿಯ ಎಲ್ಲ ಪ್ರತಿನಿಧಿಗಳು ಸಂಘಟನೆ ಮಾಡಲು ಎಲ್ಲರೂ ಕೈಜೋಡಿಸಿ ಸಹಕರಿಸಿದ್ರೆ ಮುಂದೊಂದು ದಿನ ನಮ್ಮ ಪ್ರತಿನಿಧಿಗಳಿಗೆ ಏನಾದರೂ ಅನಾಹುತಗಳು ಮತ್ತು ತೊಂದರೆಗಳು, ಅಡಚಣೆಗಳು ಬಂದ ಸಂದರ್ಭದಲ್ಲಿ ಇಡೀ ನಮ್ಮ ಸಂಘಟನೆಗೆ ತಮಗೆ ಬೆಂಬಲವಾಗಿ ನಿಂತು ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ಸಹಕಾರ ನೀಡುತ್ತೇವೆ ಎಂದು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಸಗೊಬ್ಬರ ಮತ್ತು ಕ್ರಿಮಿನಾಶಕ ಮತ್ತು ಸೀಡ್ಸ್ ವೆಜಿಟೇಬಲ್, ಸೀಡ್ಸ್ ಆರ್ಗ್ಯಾನಿಕ್ ಮತ್ತು ಓ ಫಾರ್ಮ್ ಇರುವ ಸುಡು ಬಯೋ ಕಂಪನಿಯ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಮುಂದಿನ ಸಭೆ ಮಾರ್ಚ್ ಒಂಬತ್ತರಂದು ಮತ್ತೊಂದು ಸಾರಿ ಸಭೆಗೆ ಕರೆಯಲಾಗಿದೆ. ಪ್ರತಿಯೊಬ್ಬ ಕಂಪನಿ ಮಾರಾಟ ಪ್ರತಿನಿಧಿಗಳು ಹಾಜರಾಗಲು ಸೂಚಿಸಿದರು. ವರದಿಗಾರರು Garaladinni Veeranagouda, N K S T V four.
ವ್ಯಕ್ತಿನೂ ಬಂದು ಕೈ ಜೋಡಿಸ್ಬೇಕಾಗತ್ತೆ. ಅಂದ್ರೆ ಮಾತ್ರ ಆ ಒಂದು ಸಂಘ ಅಂತೇಳಿ ಹೇಳಕ್ಕ ನಾವು ಅಷ್ಟೇ ಇವತ್ತು ಮೈಕ್ ಹಿಡ್ಕೊಂಡು ಮಾತಾಡ್ತಾ ಇದೀವಿ. ನಮ್ಮದು ನಾವೇ, ನಾವು ಕೂಲಿಕಾರರು ಅಷ್ಟೇ, ನಾವು ಜೀತಗಾರರು. ಏನಂದ್ರೆ ಈ ಕೆಳಗಡೆ ಇರ್ತಕ್ಕಂಥವ್ರು ಏನಂದ್ರೆ ಅಂದ್ರೆ ಎಜುಕೇಶನ್ ಇರ್ಲಾರ್ದಂಥವ್ರು ಏನಾದ್ರ ಅವ್ರಿಗೆ ಕೂಲಿ ಅಂದ್ರೆ ಗಿಡಗಳು ಕಡಿಯೋದಾಗ್ಲಿ, ಹೊಲಗಳಲ್ಲಿ ಕೆಲಸ ಮಾಡೋದಾಗ್ಲಿ, ಇಲ್ಲ ಹಮಾಲಿ ಮಾಡೋದಾಗ್ಲಿ, ಮಣ್ಣೆತ್ತದಾಗ್ಲಿ ಅವ್ರು ಮಾಡ್ತಾರೆ. ಅವ್ರಿಗೂ ಸೌಲಭ್ಯಗಳಿದಾವೆ. ನಾವೇನು ಸ್ವಲ್ಪ ಸ್ಟ್ಯಾಂಡರ್ಡ್ ಒಂದೇನು ಪಿ ಯು ಸಿನೋ ಟೆಂತೋ ಇಲ್ಲ ಡಿಗ್ರಿನೋ ಮುಗಿಸ್ಕೊಂಡು ಏನಂದ್ರೆ ಒಂದು ಕಂ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಓಕೆ, ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಇಲ್ಲಿ ಸುಮಾರು ಆ, ನಾವು ಎಂಪ್ಲಾಯೀಸ್ಗಳಿಗೆ ಯಾರಿಗೂ ಪಿ ಎಫ್ ಇಲ್ಲ, ಇ ಎಸ್ ಐ ಇಲ್ಲ. ಒಂದೇನಂದ್ರೆ ಪರ್ಮನೆಂಟ್ ಏನಂದ್ರೆ ಲೆಟ್ರು ಇಲ್ಲ. ಐತೆ ಸರ್? ಯಾರಿಗಾದ್ರೂ ಇದ್ದಾವ ಹೇಳ್ರಿ. ಇದೆಲ್ಲದಕ್ಕೂ ಬೇಕಂದ್ರೆ ನಾವೆಲ್ಲರೂ ಒಕ್ಕಟ್ಟಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಎಕ್ಸ್ ವೈ ಜೆಡ್ ಕಂಪ್ನಿ ನಮ್ಮ ಮಾರ್ಕೆಟ್ನಾಗ ಬರಕ್ಕೆ ಹೆದರುತ್ತೆ. ನಾವು ಸ್ಟ್ರಾಂಗ್ ಇದ್ರೆ ನಮ್ಮ ಎಂಪ್ಲಾಯಿಗಳನ್ನ ಯಾರನ್ನ ತೆಗೆದಾಕ್ಬೇಕಂದ್ರೂ ಅಂಜುತ್ತೆ. ಯಾಕೆ ಹೇಳಿ? ಅಸೋಸಿಯೇಷನ್, ಎಂಪ್ಲಾಯೀಸ್ ಅಸೋಸಿಯೇಷನ್ ಸ್ಟ್ರಾಂಗ್ ಇದೆಪ್ಪ ರಾಯಚೂರಲ್ಲಿ. ನಾವೇನಾದ ಯಾವುದೇ ಕಾರಣಕ್ಕೆ ಏನಂದ್ರೆ ಅವ್ರನ್ನ ಉಚಿತ ಮಾಡಂಗಿಲ್ಲ, ಕಂಪನಿಯಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ. ಒಂದು ನಿಮಗೆ ನೆನಪಿನಾಗ ಇಟ್ಕೊಳ್ಳಿ ಒಂದು ವಿಚಾರ, ಒಂದು ಲಿಮಿಟೆಡ್, ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಇಪ್ಪತ್ತೈದು ಜನ ಕೆಲಸ ಮಾಡ್ತಿದ್ರೆ E S I P F cut ಆಗ್ಲೇಬೇಕು rules ಪ್ರಕಾರ. ಬೇಕಿದ್ರೆ ನೀವು ನೋಡ್ರಿ ಮೊಬೈಲಲ್ಲಿ, ಎಲ್ಲ ಮೊಬೈಲಲ್ಲಿ ಇದಾವೆ. ಯಾರಿಗಾದ್ರೂ E S I P F ಇವತ್ತು ನೂರು ಜನ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿದ್ರೆ ಒಂದು ಕಂಪ್ನಿಯಲ್ಲಿ, ಆದ್ರೆ ಯಾರಿಗೂ ಇ ಎಸ್ I ಇಲ್ಲ, ಪಿ ಎಫ್ ಇಲ್ಲ. E S I P F ಯಾಕೆ ಬೇಕು ಸರ್? ನೀವು ಇದ್ದಾಗ ನೀವು ದುಡಿದು ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಗೆ ನೀವೇನಂದ್ರೆ ಸಾಕ್ತಾ ಇದ್ರ, ನೀವು ಹೋದ ನಂತರ ಬೇಕಲ್ಲ ಸಹಾಯಧನ. ಏನಂದ್ರೆ ನಿಮ್ಮ ಕಡೆಯಿಂದ ಜೊತೆಗೆ ಕಂಪ್ನಿಗಳಿಂದ ಗೌರ್ಮೆಂಟ್ ಕೊಡ್ತಕ್ಕಂಥ ಒಂದು ನಿಧಿ ಅದು. ಓಕೆ, ಆ ಒಂದು ಫಂಡ್ ಏನದಲ್ಲ, ನೀವು ಹೋದ ನಂತರ ನೀವು ಪಿಂಚಣಿ ರೂಪದಾಗ ತಿಂಗಳ ತಿಂಗಳು ರಿಟರ್ನ್ ಆದ ನಂತರ ಬರುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲ ನನ್ನ ಸಹೋದ್ಯೋಗಿಗಳು, ನನ್ನ ಸಹೋದ್ಯೋಗಿಗಳು ಇಲ್ಲಿ ಸುಮಾರು ಬಹಳ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಆತ್ಮೀಯರಿದ್ದೀರಾ. ಇಲ್ಲಿ ಯಾರು ದೊಡ್ಡವರು ಯಾರು ಸಣ್ಣವರು ಅಂತಕ್ಕಂಥ ಭಾವನೆ ಬಿಟ್ಟು ನಾವೆಲ್ಲರೂ ಒಂದೇ ಅಂತಕ್ಕಂಥ ಮನೋಭಾವ ಬೆಳೆಸ್ಕೊಂಡು ಈ ಒಂದು ಸಂಘ ಸಂಸ್ಥೆಯನ್ನ ಮಾಡ್ಬೇಕಂತೇಳಿ ಸುಮಾರು ಏನಂದ್ರೆ ಹದಿನೈದರಿಂದ ಇಪ್ಪತ್ತು ದಿನದಿಂದ ವೀರಣ್ಣಗೌಡರು ಬಹಳ ಪಣ ಬಿಟ್ಟಿದ್ದಾರೆ. ಅವ್ರಿಗೆ thanks ಹೇಳ್ತೀನಿ. ಯಾಕಂದ್ರೆ ಈ ಸಂಘ ಮಾಡ್ಬೇಕಾದ್ರೆ ಏನೇನು ಮಾಡಬೇಕು, ಸಂಘದಿಂದ ಆಗ್ತಕ್ಕಂಥ ಫಲಗಳೇನು ಅಂತೇಳಿ ಅದ್ರ ಬಗ್ಗೆ ಅಚ್ಚುಕಟ್ಟಾಗಿ ಅವರು ವಿಸ್ ತಿಳ್ಕೊಂಡಿದ್ದಾರೆ. ತಿಳ್ಕೊಂಡೇನಂದ್ರೆ ಇವತ್ತು ನಮ್ಗೆ ಈ ಒಂದು ಸಭೆ ಮಾಡಿದ್ದಾರೆ. ಅವ್ರಿಗೆ ಬಹಳ ತುಂಬಾ ಏನಂದ್ರೆ ಧನ್ಯವಾದಗಳು ಹೇಳ್ತೀನಿ. ಜೊತೆಗೆ ಇಲ್ಲಿ.